Hello, hi friends, welcome back to my YouTube channel. ಅಡುಗೆ ಮನೆಯ ಟಿಪ್ಸ್ಗಳು, ಮಹಿಳೆಯರಿಗೆ ಮುಖ್ಯವಾಗಿ ಮನೆಗೆ ಬೇಕಾದ ಕೆಲವೊಂದು ಉಪಯುಕ್ತ ಟಿಪ್ಸ್ಗಳು. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ.
ಲಿಂಬೆ ಹಣ್ಣುಗಳನ್ನು ಖಾಲಿಯಾದ ಅಡುಗೆ ಎಣ್ಣೆ ಪ್ಯಾಕೆಟನ್ನು ತೊಳೆಯದೆ ಹಾಗೆ ಅದರೊಳಗಡೆ ಹಾಕಿಡುವುದರಿಂದ ಹೆಚ್ಚು ಕಾಲ ತಾಜಾವಾಗಿರುತ್ತದೆ.
ಚಪಾತಿಯನ್ನು ಒತ್ತಿ ಒಂದರ ಮೇಲೆ ಒಂದು ಹಾಕುವಾಗ ಅದು ಅಂಟುತ್ತಿದ್ದರೆ ಹೀಗೆ ಮಾಡಿ. ಚಪಾತಿಯನ್ನು ಒತ್ತುವಾಗ ಗೋಧಿ ಹಿಟ್ಟನ್ನು ಬಳಸದೆ ಅಕ್ಕಿ ಹಿಟ್ಟನ್ನು ಬಳಸಿ ಚಪಾತಿಯನ್ನು ಒತ್ತಿ, ಆಗ ಒಂದರ ಮೇಲೆ ಒಂದು ಚಪಾತಿಯನ್ನು ಹಾಕಿದರೆ ಅಂಟುವುದಿಲ್ಲ. ಈರುಳ್ಳಿ ಕಟ್ ಮಾಡುವಾಗ ಕಣ್ಣಿನಲ್ಲಿ ನೀರು ಬರುತ್ತಿದ್ದರೆ ಚಾಪಿಂಗ್ ಬೋರ್ಡಿಗೆ ಸ್ವಲ್ಪ ವೆನಿಗರ್ ಹಾಕಿ ನಂತರ ಈರುಳ್ಳಿ ಕಟ್ ಮಾಡಿದರೆ ಕಣ್ಣಿನಲ್ಲಿ ನೀರು ಬರುವುದಿಲ್ಲ.
ತರಕಾರಿಗಳನ್ನು ಕತ್ತರಿಸಲು ಮರದ ಚಾಪಿಂಗ್ ಬೋರ್ಡ್ ಬಳಸುತ್ತೇವೆ. ಆದರೆ ಅವುಗಳು ಸ್ವಲ್ಪ ಸಮಯದ ನಂತರ ಕಪ್ಪಾದ ಫಂಗಸ್ ಬರುತ್ತದೆ. ಇದರಿಂದ ಅದರಲ್ಲಿ ಬ್ಯಾಕ್ಟೀರಿಯಾಗಳು ಬರುವ ಸಾಧ್ಯತೆ ಇರುತ್ತದೆ. ಹಾಗಾಗಿ ಅದನ್ನು ಕತ್ತರಿಸಿದ ಲಿಂಬೆಹಣ್ಣಿಗೆ ಸ್ವಲ್ಪ ಅಡುಗೆ ಸೋಡಾವನ್ನು ಹಾಕಿ ಉಜ್ಜುವುದರಿಂದ ತುಂಬ ಸುಲಭವಾಗಿ ಹೋಗುತ್ತದೆ. ತೊಳೆದ ನಂತರ ಬಿಸಿಲಿನಲ್ಲಿ ಒಣಗಿಸಬೇಕು. ಈ ರೀತಿ ವಾರಕ್ಕೆ ಒಂದು ಬಾರಿ ಮಾಡಿದರೆ ಕಣ್ಣಿಗೆ ಕಾಣದ ಬ್ಯಾಕ್ಟೀರಿಯಾಗಳು ಸಾಯುತ್ತವೆ.
ಬಟ್ಟೆ ಅಥವಾ ಸೀರೆಗಳ ಮೇಲೆ ಎಣ್ಣೆ ಬಿದ್ದಾಗ ಅದಕ್ಕೆ ಸ್ವಲ್ಪ ಪೌಡರ್ ಹಾಕಿ ಸ್ವಲ್ಪ ಹೊತ್ತು ಇಟ್ಟು ನಂತರ ಅದನ್ನು ಒಂದು ಸ್ಪೂನಿನ ಸಹಾಯದಿಂದ ತೆಗೆಯಿರಿ. ನಂತರ ಅದಕ್ಕೆ ಸ್ವಲ್ಪ ಶಾಂಪು ನೀರು ಹಾಕಿ ಬ್ರಷ್ನಿಂದ ಚೆನ್ನಾಗಿ ಉಜ್ಜಿ ತೊಳೆಯಿರಿ, ಎಲ್ಲವೂ ಸ್ವಚ್ಛವಾಗುತ್ತದೆ.
ಜೇನುತುಪ್ಪ ಬಾಟಲಿ ಒಳಗಡೆ 2-3 ಮೆಣಸು ಹಾಕುವುದರಿಂದ ಇರುವೆಗಳು ಬರುವುದಿಲ್ಲ. ಕೆಲವರಿಗೆ ಪೀರಿಯಡ್ಸ್ ನಿಯಮಿತವಾಗಿ ಬರುವುದಿಲ್ಲ, ತಡವಾಗುತ್ತದೆ. ಒಂದು ಲೋಟ ನೀರಿಗೆ 1.5 ಚಮಚ ಓಮ್ ಸೇರಿಸಿ ಚೆನ್ನಾಗಿ ಕುದಿಸಿ ಸೋಸಿಕೊಂಡು ಅದಕ್ಕೆ ಸ್ವಲ್ಪ ಬೆಲ್ಲ ಅಥವಾ 1 ಚಮಚ ಜೇನುತುಪ್ಪ ಬೆರೆಸಿ ಬೆಳಿಗ್ಗೆ ಒಂದು ಲೋಟ ಮತ್ತು ರಾತ್ರಿ ಒಂದು ಲೋಟ ಕುಡಿದರೆ ಪೀರಿಯಡ್ಸ್ ನಿಯಮಿತವಾಗಿ ಬರುತ್ತದೆ. 2 ಊದುಬತ್ತಿ ಕಡ್ಡಿಯನ್ನು ತೆಗೆದುಕೊಂಡು ಅದರ ಮೇಲಿರುವ ಕಪ್ಪಾದ ಪುಡಿಯನ್ನು ಉದುರಿಸಿಕೊಂಡು ಅದನ್ನು ಟಿಶ್ಯೂ ಪೇಪರಿನಲ್ಲಿ ಸ್ವಲ್ಪ ಸ್ವಲ್ಪ ಹಾಕಿ ಮಡಚಿ ಕಬೋರ್ಟಿನಲ್ಲಿ, ಬಾತ್ರೂಮ್ಗಳಲ್ಲಿ ಇಡುವುದರಿಂದ ಕೆಟ್ಟ ವಾಸನೆ ಮಾಯವಾಗಿ ಒಳ್ಳೆಯ ಸುವಾಸನೆ ಬರುತ್ತದೆ.
ಸೊಳ್ಳೆಗಳು ಮನೆಯಲ್ಲಿ ಜಾಸ್ತಿ ಇದ್ದಾಗ, ಸೊಳ್ಳೆ ಬತ್ತಿ ಇಲ್ಲದಿದ್ದಾಗ ದೇವರಿಗೆ ಹಚ್ಚುವ ಊದಿನ ಕಡ್ಡಿಗೆ ಸ್ವಲ್ಪ ವ್ಯಾಸ್ಲಿನನ್ನು ಹಚ್ಚಿ ನಂತರ ಅದನ್ನು ಹಚ್ಚಿ, ಇದರಿಂದ ಸ್ವಲ್ಪ ಸೊಳ್ಳೆಗಳು ಕಡಿಮೆ ಆಗುತ್ತದೆ.
ವರ್ಷಾನುಪೂರ್ತಿ ಹುಣಸೆ ಹಣ್ಣು ಚೆನ್ನಾಗಿರಬೇಕೆಂದರೆ ಅದರಲ್ಲಿರುವ ಬೀಜಗಳನ್ನು ತೆಗೆದು ಅದಕ್ಕೆ ಉಪ್ಪನ್ನು ಸೇರಿಸಿ ಇಡಿ.
ಮಲ್ಲಿಗೆ ಹೂ ಹೆಚ್ಚು ಕಾಲ ಫ್ರೆಶ್ ಆಗಿರುವುದಿಲ್ಲ. ಹಾಗಾಗಿ ಒಂದು ಡಬ್ಬದ ಕೆಳಗೆ ಒಂದು ಟಿಶ್ಯೂ ಪೇಪರ್ ಹಾಕಿ ನಂತರ ಹೂವುಗಳನ್ನು ಇಟ್ಟು ಅದರ ಮಧ್ಯ ಮಧ್ಯದಲ್ಲಿ ಟಿಶ್ಯೂ ಪೇಪರನ್ನು ಚಿಕ್ಕ ಚಿಕ್ಕ ತುಂಡುಗಳಾಗಿ ಹರಿದು ಹಾಕಿಡಿ. ಹೀಗೆ ಮಾಡುವುದರಿಂದ ಹೂವಿನಲ್ಲಿರುವ ನೀರಿನಾಂಶವನ್ನು ಪೇಪರ್ ಹೀರಿಕೊಳ್ಳುತ್ತದೆ. ನಂತರ ಮೇಲೆ ಒಂದು ಟಿಶ್ಯೂ ಪೇಪರನ್ನು ಮುಚ್ಚಿ ಡಬ್ಬವನ್ನು ಮುಚ್ಚಿ ಫ್ರಿಜ್ಜಿನಲ್ಲಿ ಇಡಿ. ಮಲ್ಲಿಗೆ ಹೂ ತುಂಬ ದಿನ ಫ್ರೆಶ್ ಆಗಿರುತ್ತದೆ.
ಮಣ್ಣಿನ ಮಡಿಕೆ ಕ್ರ್ಯಾಕ್ ಆಗಿರುತ್ತದೆ, ಅದಕ್ಕೆ ಟೂತ್ ಪೇಸ್ಟನ್ನು ಹಚ್ಚಿ ಸ್ವಲ್ಪ ಹೊತ್ತು ಹಾಗೆ ಬಿಡಿ. ಒಣಗಿದ ನಂತರ ಉಪಯೋಗಿಸಿ. ಇದರಿಂದ ಕ್ರ್ಯಾಕ್ ಆಗಿರುವ ಜಾಗಕ್ಕೆ ಟೂತ್ ಪೇಸ್ಟ್ ಹೋಗಿ ಮುಚ್ಚಿಕೊಳ್ಳುತ್ತದೆ. ಇದರಿಂದ ನೀರು ಎಣ್ಣೆ ಹೊರಬರುವುದಿಲ್ಲ. ಜಾಸ್ತಿ ಪ್ರಮಾಣದಲ್ಲಿ ಬೆಳ್ಳುಳ್ಳಿ ಬೇಕಾದಾಗ ಅದರ ಸಿಪ್ಪೆ ತೆಗೆಯುವುದೇ ದೊಡ್ಡ ಕೆಲಸ. ಆ ಸಮಯದಲ್ಲಿ ಬೆಳ್ಳುಳ್ಳಿಯನ್ನು ಸ್ವಲ್ಪ ಬಿಸಿ ಮಾಡಿ ನಂತರ ಸಿಪ್ಪೆ ಬಿಡಿಸಿದರೆ ನಿಮಿಷದಲ್ಲಿ ಸುಲಭವಾಗಿ ಸಿಪ್ಪೆ ಬಿಡಿಸಬಹುದು.
ಬೆಳ್ಳಿಯ ಪೂಜಾ ಸಾಮಗ್ರಿಗಳನ್ನು ಕಾಲ್ಗೇಟ್ ಪುಡಿಯಿಂದ ತೊಳೆಯುತ್ತಾರೆ. ಆದರೆ ಅದು ತೊಳೆದಾಗ ಮಾತ್ರ ಹೊಳೆಯುತ್ತದೆ, ನಂತರ ಬಹುಬೇಗನೆ ಕಪ್ಪಾಗುತ್ತದೆ. ಅದರ ಬದಲಿಗೆ ಸಬೀನ ಹಾಕಿ ಉಜ್ಜಿ ತೊಳೆದು ಇಟ್ಟರೆ ತುಂಬ ದಿನವರೆಗೂ ಫಳಫಳ ಎಂದು ಹೊಳೆಯುತ್ತಾ ಇರುತ್ತದೆ.
ಉಪ್ಪಿನಕಾಯಿ ಡಬ್ಬಿಯ ಮುಚ್ಚಳ ಒಳಗಿನ ಭಾಗ ಕೆಲವು ದಿನಗಳ ನಂತರ ಕಪ್ಪು ಕಪ್ಪಾಗಿರುತ್ತದೆ. ಅದಕ್ಕೆ ನೀವು ಅದನ್ನು ಕ್ಲೀನ್ ಮಾಡಿ ಅದರ ಮುಚ್ಚಳಕ್ಕೆ ಅಡುಗೆ ಎಣ್ಣೆ ಹಚ್ಚಿ ನಂತರ ಮುಚ್ಚಳ ಹಾಕಿ. ಸ್ವೀಟ್ ಬಾಕ್ಸ್ಗಳಿಗೆ ಇರುವೆಗಳು ಬರದೇ ಇರಲು ಸ್ವಲ್ಪ ವಿನಿಗರ್ ಹಚ್ಚಿ ಎಲ್ಲ ಮೇಲ್ಗಡೆಗೆ ಒರೆಸಿ. ಇದರ ವಾಸನೆಗೆ ಇರುವೆಗಳು ಬರುವುದಿಲ್ಲ.
ಕೆಲವು ಸಲ ರಾತ್ರಿ ಸಮಯದಲ್ಲಿ ಹೆಚ್ಚು ಅನ್ನ ಉಳಿದು ಬಿಡುತ್ತದೆ. ಅದನ್ನು ವ್ಯರ್ಥ ಮಾಡದೆ ಈ ರೀತಿ ಮಾಡಿ. ಒಂದು ಮಣ್ಣಿನ ಪಾತ್ರೆಗೆ ಉಳಿದ ಅನ್ನವನ್ನು ಹಾಕಿ ಅದಕ್ಕೆ ಅರ್ಧ ಲೋಟ ಹಾಲು, ಅರ್ಧ ಲೋಟ ಮೊಸರು, 5ರಿಂದ 6 ಕರಿಬೇವಿನ ಎಲೆ ಹಾಕಿ, 2 ಹಸಿಮೆಣಸಿನಕಾಯಿಯನ್ನು ಕತ್ತರಿಸಿ ಹಾಕಿ, 1 ಈರುಳ್ಳಿಯನ್ನು ಕತ್ತರಿಸಿ ಅದಕ್ಕೆ ಹಾಕಿ ಚೆನ್ನಾಗಿ ಕಲಸಿ ಮುಚ್ಚಳ ಮುಚ್ಚಿ ರಾತ್ರಿಯೆಲ್ಲ ಬಿಡಿ. ಬೆಳಿಗ್ಗೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಕಲಸಿ ತಿನ್ನುವುದರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ದೋಸೆ ತವವನ್ನು ಕ್ಲೀನ್ ಮಾಡಲು ಅಥವಾ ದೋಸೆ ಸರಿಯಾಗಿ ಬರದೇ ಇದ್ದಾಗ ಅದಕ್ಕೆ ಉಪ್ಪು 1 ಟೀ ಸ್ಪೂನ್ ಹಾಕಿ, ಒಂದು ಲಿಂಬೆ ಹಣ್ಣನ್ನು ಕಟ್ ಮಾಡಿ ಎಲ್ಲ ಕಡೆ ಚೆನ್ನಾಗಿ ಹಚ್ಚಿ, ಗ್ಯಾಸ್ ಹಚ್ಚಿ ಅದಕ್ಕೆ ಅಂಟಿರುವ ಜಿಡ್ಡು ಎಲ್ಲ ಕ್ಲೀನ್ ಆಗುತ್ತದೆ. ನಂತರ ತಣ್ಣಗಾದ ಮೇಲೆ ಚೆನ್ನಾಗಿ ತೊಳೆಯಿರಿ.
ಅಡುಗೆ ಮನೆಯ ಗೋಡೆ ಮೇಲಿನ ಎಣ್ಣೆ ಕಲೆ ತೆಗೆಯಲು ಟೂತ್ ಪೇಸ್ಟನ್ನು ಕಲೆ ಮೇಲೆ ಹಚ್ಚಿ 5 ನಿಮಿಷ ಬಿಟ್ಟು ನಂತರ ತೊಳೆದರೆ ಕಲೆ ಮಾಯವಾಗುತ್ತದೆ. ಕಾಫಿ ಅಥವಾ ಚಹಾ ಸೋಸುವ ಜಾಲರಿಯನ್ನು 2 ನಿಮಿಷ ಬಿಸಿ ನೀರಿನಲ್ಲಿ ಮುಳುಗಿಸಿ ಇಡುವುದರಿಂದ ಸಣ್ಣ ಸಣ್ಣ ರಂಧ್ರಗಳಲ್ಲಿ ಇರುವ ಚಹಾ ಅಥವಾ ಕಾಫಿ ಪುಡಿ ಸ್ವಚ್ಛವಾಗುತ್ತದೆ. 1 ಟೀ ಸ್ಪೂನ್ ಬೇಕಿಂಗ್ ಸೋಡಾ, 1 tea spoon powder ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಟಿಶ್ಯೂ ಪೇಪರ್ನಲ್ಲಿ ಸ್ವಲ್ಪ ಹಾಕಿ ಅದನ್ನು ಪಾಕೆಟ್ ಥರ ಮಾಡಿಕೊಳ್ಳಿ. ಅದಕ್ಕೆ ಒಂದು ರಬ್ಬರ್ ಹಾಕಿ ಸೇಫ್ಟಿ ಪಿನ್ನಿನಿಂದ ಎಲ್ಲ ಕಡೆ ಚುಚ್ಚಿ ಜಿರಳೆಗಳು ಬರುವ ಜಾಗದಲ್ಲಿ ಅದನ್ನು ಇಡಿ. ಪರ್ಸ್, ಬಟ್ಟೆ ಇಡುವ ಜಾಗದಲ್ಲಿ ಇಡಿ.
ಒಂದು ಆಲೂಗಡ್ಡೆ ತುರಿದುಕೊಂಡು ರಸ ತೆಗೆದುಕೊಂಡು ಅದಕ್ಕೆ 1 ಚಮಚ ಅಕ್ಕಿ ಹಿಟ್ಟನ್ನು ಹಾಕಿ ಪೇಸ್ಟನ್ನು ತಯಾರಿಸಿ ಅದನ್ನು ಮುಖಕ್ಕೆ ಹಚ್ಚಿ 5 ನಿಮಿಷ ಮಸಾಜ್ ಮಾಡಿ ನಂತರ 10 ನಿಮಿಷ ಬಿಟ್ಟು ತಣ್ಣೀರಿನಿಂದ ತೊಳೆಯುವುದರಿಂದ ಮುಖದ ಮೇಲಿನ ಕಪ್ಪು ಮಚ್ಚೆಗಳು, ಕಣ್ಣಿನ ಸುತ್ತ ಇರುವ ಕಪ್ಪು ಮಚ್ಚೆಗಳು ಮತ್ತು ಮೊಡವೆ ಕಲೆಗಳು ಕಡಿಮೆಯಾಗುತ್ತದೆ.
ಸಾಂಬಾರಿಗೆ ಉಪ್ಪು ಹೆಚ್ಚಾಗಿ ಬಿಟ್ಟರೆ ತೆಂಗಿನ ಹಾಲನ್ನು ಸೇರಿಸುವುದರಿಂದ ಉಪ್ಪಿನಾಂಶ ಕಡಿಮೆಯಾಗುತ್ತದೆ ಮತ್ತು ರುಚಿ ಹೆಚ್ಚಾಗುತ್ತದೆ. ಬೆಂಡೆಕಾಯಿ ಪಲ್ಯ ಮಾಡುವ ಮೊದಲು ಬೆಂಡೆಕಾಯಿಗೆ ಸ್ವಲ್ಪ ಲಿಂಬೆ ರಸ ಅಥವಾ ಹುಣಸೆ ಹಣ್ಣಿನ ರಸವನ್ನು ಸೇರಿಸಿ ಹುರಿದು ನಂತರ ಪಲ್ಯ ಮಾಡಿ. ಈ ರೀತಿ ಮಾಡುವುದರಿಂದ ಬೆಂಡೆಕಾಯಿ ಅಂಟಿಲ್ಲದೆ ಗರಿಗರಿಯಾಗಿರುತ್ತದೆ. ದಿಢೀರ್ ಮೊಸರು ಬೇಕಾದಲ್ಲಿ 1 ಲೋಟ ಬೆಚ್ಚಗಿನ ಹಾಲಿಗೆ ಟೀ ಚಮಚ ಮೊಸರನ್ನು ಹಾಕಿ ಬಿಸಿ ಇರುವ ಕುಕ್ಕರಿನಲ್ಲಿ ಇಟ್ಟು ಮುಚ್ಚಳ ಮುಚ್ಚಿ 3 ಗಂಟೆಯವರೆಗೆ ಹಾಗೆ ಇಡಿ. ಸಿಹಿ ಸಿಹಿ ಮೊಸರು ತಯಾರಾಗುತ್ತದೆ. ಕರಿಯುವ ಎಣ್ಣೆಗೆ ಸ್ವಲ್ಪ ಉಪ್ಪು ಚಿಮುಕಿಸಿದರೆ ಎಣ್ಣೆ ಸಿಡಿಯುವುದಿಲ್ಲ. ಕರಿದ ಪದಾರ್ಥಗಳನ್ನು ಬಾಣಲೆಯಿಂದ ತೆಗೆದ ನಂತರ ಒಂದು ಪ್ಲೈನ್ ಕಾಗದದ ಮೇಲೆ ಹರಡಿದರೆ ಎಣ್ಣೆ ಹೆಚ್ಚಾಗಿ ಉಳಿಯುವುದಿಲ್ಲ.
ಹುರಿಕಡಲೆ ಬೇಗನೆ ಮೆತ್ತಗಾಗುತ್ತದೆ ಮತ್ತು ಹುಳ ಬೀಳುತ್ತದೆ. ಹಾಗಾಗಿ ಹುರಿಕಡಲೆ ಡಬ್ಬದಲ್ಲಿ 1-2 ಬಿರಿಯಾನಿ ಎಲೆಗಳನ್ನು ಹಾಕಿಡುವುದರಿಂದ ಮೆತ್ತಗಾಗುವುದಿಲ್ಲ ಮತ್ತು ಫ್ರೆಶ್ ಆಗಿರುತ್ತದೆ.
ಬಿರಿಯಾನಿಯನ್ನು ತಯಾರಿಸುವಾಗ ಅದಕ್ಕೆ ಕೆಲವು ಹನಿಗಳಷ್ಟು ಲಿಂಬೆಹಣ್ಣಿನ ರಸ ಹಾಕಿದರೆ ಬಿರಿಯಾನಿ ಗಟ್ಟಿಯಾಗಿರದೆ ಮೆದುವಾಗಿ ತಯಾರಾಗುತ್ತದೆ. ದೋಸೆ ಮಾಡುವ ಮುನ್ನ ತವದ ಮೇಲೆ ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಉಜ್ಜಿ ನಂತರ ದೋಸೆ ಮಾಡಿದರೆ ದೋಸೆಗಳು ಉತ್ತಮ ರುಚಿಯೊಂದಿಗೆ ಗರಿಗರಿಯಾಗಿರುತ್ತದೆ. ಚಪಾತಿ ವಿಭಿನ್ನವಾಗಿರಬೇಕೆಂದರೆ ಗೋಧಿ ಹಿಟ್ಟಿನೊಂದಿಗೆ 1 ಬಾಳೆಹಣ್ಣು, 1 ಚಮಚದಷ್ಟು ಮೊಸರು ಹಾಗೂ ಬಿಸಿ ನೀರನ್ನು ಹಾಕಿ ನಾದಿ ಕಲಸಬೇಕು. ಹೀಗೆ ತಯಾರಾದ ಹಿಟ್ಟಿನಲ್ಲಿ ಚಪಾತಿ ಮಾಡಿದರೆ ಅದು ಬಹಳ ಮೃದುವಾಗಿ ಮತ್ತು ರುಚಿಕರವಾಗಿ ಇರುತ್ತದೆ. ಪೋಷಕಾಂಶಗಳು ಮತ್ತು ಕಬ್ಬಿಣಾಂಶಗಳು ಹೆಚ್ಚಾಗಿರುವ ಬೀಟ್ರೂಟನ್ನು ಎಲ್ಲ ವಯಸ್ಸಿನವರು ನಿಯಮಿತವಾಗಿ ಸೇವಿಸುವುದು ಆರೋಗ್ಯಕ್ಕೆ ಒಳ್ಳೆಯದು.
ಬಾತ್ರೂಮ್ ಮತ್ತು ಕಿಚನ್ ಡ್ರೈನ್ ವಾಸನೆ ಬರುತ್ತಿದ್ದರೆ ಅದನ್ನು ಕ್ಲೀನ್ ಮಾಡಲು ಲಿಂಬೆ ಹಣ್ಣನ್ನು ಕಟ್ ಮಾಡಿ ಅದರ ರಸವನ್ನು ಬಾತ್ರೂಮ್ ಮತ್ತು ಕಿಚನ್ ಡ್ರೈನಿಗೆ ಹಾಕಿ ನೋಡಿ, ಬೇಗ ಕ್ಲೀನ್ ಆಗುತ್ತದೆ, ಒಳ್ಳೆಯ ಸ್ಮೆಲ್ ಕೂಡ ಬರುತ್ತದೆ. ಚಾಕು, ಇಕ್ಕಲಿಗೆ, ಕಟ್ಲರಿಗೆ ಸಂಬಂಧಪಟ್ಟ ವಸ್ತುಗಳನ್ನು ಕ್ಲೀನ್ ಮಾಡಲು ಒಂದು ಪಾತ್ರೆಗೆ ವಿಮ್ ಲಿಕ್ವಿಡ್, ಅಡುಗೆ ಸೋಡಾ, ಬಿಸಿ ನೀರು ಹಾಕಿ ಅದರಲ್ಲಿ ಎಲ್ಲ ವಸ್ತುಗಳನ್ನು ನೆನೆಯಲು ಇಟ್ಟು ಅರ್ಧ ಗಂಟೆ ನಂತರ ಒಂದು ಬ್ರಷ್ನಿಂದ ಕ್ಲೀನ್ ಮಾಡಿ. ಪೆನ್ನಿನ ಕ್ಯಾಪ್ಗಳನ್ನು ಬಟ್ಟೆ ಒಣಗಿಸಲು ಉಪಯೋಗಿಸಬಹುದು. ಸ್ವಲ್ಪ ಕಾಲ್ಗೇಟ್, ಡೆಟಾಲ್, ಸಕ್ಕರೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮನೆಯಲ್ಲಿ ಇರುವ ಯಾವುದಾದರೂ ಬಿಸ್ಕೆಟ್ ತೆಗೆದುಕೊಂಡು ಅದರ ಮೇಲೆ ಹಾಕಿ, ನಂತರ ಮತ್ತೊಂದು ಬಿಸ್ಕೆಟ್ ಮುಚ್ಚಿ ಇಲಿ ಬರುವ ಜಾಗಕ್ಕೆ ಇಡಿ. ಇದನ್ನು ಇಲಿ ತಿಂದ ನಂತರ ಗಂಟಲು ಕಟ್ಟಿ ಉಸಿರಾಡಲಾಗದೆ ಸತ್ತು ಹೋಗುತ್ತದೆ. ಕೈಗೆ ಸಿಕ್ಕದಷ್ಟು ಚಿಕ್ಕದಾದ ಸಾಬೂನಿನ ತುಂಡುಗಳನ್ನು ಬಟ್ಟೆ ಒಗೆಯುವ ಮುನ್ನ ಬಿಸಿ ನೀರಿನಲ್ಲಿ ಹಾಕಿ ಕರಗಿಸಿ ಅದರಲ್ಲಿ ಬಟ್ಟೆಗಳನ್ನು ನೆನೆಸಿಟ್ಟರೆ ಬಟ್ಟೆಗಳು ಫಳಫಳನೆ ಹೊಳೆಯುತ್ತದೆ, ಸಾಬೂನು ಸಹ ವ್ಯರ್ಥವಾಗುವುದಿಲ್ಲ. ಅಕ್ಕಿ ಹಾಕಿಡುವ ಪಾತ್ರೆ ಅಥವಾ ಡಬ್ಬಗಳಲ್ಲಿ ಸ್ವಲ್ಪ ಬೇವಿನ ಎಲೆಗಳನ್ನು ಹಾಕಿಟ್ಟರೆ ಯಾವುದೇ ಕೀಟವು ಹತ್ತಿರ ಬಾರದು. ಫ್ರಿಡ್ಜ್ ಒಳಗಿನಿಂದ ವಾಸನೆ ಬರುತ್ತಿದ್ದರೆ ಒಂದು ಡಬ್ಬಿಯಲ್ಲಿ ಅಡುಗೆ ಸೋಡಾವನ್ನು ಹಾಕಿ ಮುಚ್ಚಳವನ್ನು ತೆಗೆದು ಫ್ರಿಡ್ಜ್ನಲ್ಲಿ ಇಡಿ. ಇದರಿಂದಾಗಿ ಫ್ರಿಡ್ಜ್ನಲ್ಲಿ ಬರುವ ದುರ್ವಾಸನೆಯನ್ನು ತಡೆಗಟ್ಟಬಹುದು. ಅಲ್ಲದೆ ಒಂದು ಆಹಾರ ಪದಾರ್ಥ ವಾಸನೆ ಇನ್ನೊಂದು ಆಹಾರ ಪದಾರ್ಥಕ್ಕೆ ಹರಡುವುದನ್ನು ಈ ವಿಧಾನದಿಂದ ತಡೆಯಬಹುದು. ಕೆಲವು ದಿನಗಳ ನಂತರ ಅಡುಗೆ ಸೋಡಾವನ್ನು ಬದಲಿಸಬೇಕು. ಆಲೂಗಡ್ಡೆ ಬೇಯಿಸಿದ ನೀರಿನಿಂದ ಬೆಳ್ಳಿ ಮತ್ತು ಇತರ ಪಾತ್ರೆಗಳನ್ನು ತೊಳೆದರೆ ಸ್ವಚ್ಛವಾಗುತ್ತವೆ. ಫ್ರಿಜ್ಜಿನಲ್ಲಿ ಇಟ್ಟ ತರಕಾರಿಗಳು ಫ್ರೆಶ್ ಆಗಿರಲು ಒಂದು ಡಬ್ಬದಲ್ಲಿ ತರಕಾರಿಗಳನ್ನು ಹಾಕಿ ಮೇಲೆ ಕೆಳಗೆ ಎರಡು ಕಡೆಯೂ ಟಿಶ್ಯೂ ಪೇಪರನ್ನು ಹಾಕಿ ಇಟ್ಟರೆ ತರಕಾರಿಗಳು ಫ್ರೆಶ್ ಆಗಿ ಇರುತ್ತವೆ. ಫ್ರಿಜ್ಜಿನಲ್ಲಿಟ್ಟ ಲಿಂಬೆಹಣ್ಣು ಗಟ್ಟಿಯಾಗಿದ್ದರೆ ಅದರ ರಸ ಸಂಪೂರ್ಣ ಬಿಡುವುದಿಲ್ಲ. ರಸ ಸಂಪೂರ್ಣವಾಗಿ ಬಿಡಲು ಬಿಸಿ ನೀರಿನಲ್ಲಿ 5 ನಿಮಿಷ ಮುಳುಗಿಸಿ ಇಡಿ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಹೊಸಬರು ವಿಡಿಯೋ ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.